ಫ್ರೆಂಡ್ಸ್ ನೋಡಿ, ಇದು Track pant 1000 rupees ಇರೋದು. ಇದು ಸಡನ್ಲಿ 1000 ರುಪೀಸ್ ಅಂದರೆ 800 ರುಪೀಸ್ಗೆಲ್ಲ ಕೊಡ್ತಾರೆ ಅಂದ್ಕೊಂಡು ಇದು ಮಾಡೋಕೆ ಹೋಗ್ಬೇಡಿ. ಒಂದು ಆಫರ್ ಬರುತ್ತೆ, ಆಫರ್ ಟೈಮಲ್ಲಿ ಮಾತ್ರ ಈ ಪ್ಯಾಂಟ್ನ ನಾವು ಬುಕ್ ಮಾಡ್ಕೋಬೇಕು. ಸಡನ್ಲಿ ಬುಕ್ ಮಾಡಿದ್ರೆ ಸೇಮ್ ಪ್ರೈಸು 1000 ರುಪೀಸು 800 ರುಪೀಸ್ ಸಿಗುತ್ತೆ ಇದು. ಬಟ್ ಆಫರ್ ಅಂತ ಬಿಟ್ಟಾಗ ಅರ್ಧಕ್ಕೆ ಬೆಲೆ ಇರುತ್ತೆ. ಅರ್ಧದಿಂದ ಈಗ ನನಗೆ ಬಂದಿರೋ ರೇಟು 415 ರೂಪಾಯಿ ನಾ ಪೇ ಮಾಡಿರೋದು ಇದು. ಇನ್ನು ನೋಡಿ, ಇದರಲ್ಲಿದೆ ಡೀಟೇಲ್ಸ್ ಎಲ್ಲ ಇಲ್ಲೇ ಇದೆ. 415 ರೂಪಾಯಿಗೆ ಈ ಪ್ಯಾಂಟ್ ತೊಗೊಂಡಿರೋದು. ಕಟ್ ಮಾಡ್ತಾ ಇದ್ದೀನಿ, ಪ್ಯಾಂಟ್ ಹೇಗಿದೆ ಅಂತ ನಿಮ್ಗೆ ತೋರಿಸ್ತೀನಿ ನೋಡಿ. ತುಂಬ ಚೆನ್ನಾಗಿದೆ. ನಾನು ಇದೇ ಪ್ಯಾಂಟ್ನ ಒಂದು ಸಲ ಮೈಸೂರಲ್ಲಿ ಕೇಳಿದ್ದಕ್ಕೆ ಅವರು 1200 ರೂಪಾಯಿ ಹೇಳಿದರು. ಬ್ಯಾಂಗ್ಳೂರಲ್ಲೂ 800 ರೂಪಾಯಿ ಅಂತಲೇ ಹೇಳಿದರು. ಇದು ಆನ್ಲೈನಲ್ಲಿ ಸಿಕ್ಕಿದ ತಕ್ಷಣ ಬುಕ್ ಮಾಡಿಕೊಂಡೆ. ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ಸು ಫ್ಯಾಬ್.
ಸ್ಟಾರ್ಟ್. ಮಾತಾಡ್ರು.
ಫ್ರೆಂಡ್ಸ್ ನೋಡಿ, ಫುಲ್ ಕಂಫರ್ಟಬಲ್ ಆಗಿದೆ ಪ್ಯಾಂಟು. ನಾವು ಅಂದರೆ ನಾನು ಇರೋದು ಹೇಳ್ಕೊಳ್ತಾ ಇದ್ದೀನಿ, ನಾವು ದಪ್ಪ ಇದ್ದೀನಿ, 3XL ಮಾಡಿದ್ದೀನಿ. ನನಗೆ ಕಂಫರ್ಟಬಲ್. ಕೆಲವರು ಇಲ್ಲಿ ಟೈಟ್ ಬರುತ್ತೆ, ಪಾಪ ಬುಕ್ ಮಾಡಿಬಿಡ್ತಾರೆ. ನೋಡ್ಕೊಂಡು ಬುಕ್ ಮಾಡ್ಕೊಳ್ಳಿ. ನೋಡ್ಕೊಳ್ಳಿ, ಫಿಟ್ಟಿಂಗ್ ಮಾತ್ರ ಸೂಪರ್ ಆಗಿದೆ. 3XL ಅಲ್ಲ ಇದು, ನೋಡಿ ಕಂಫರ್ಟಬಲ್. ಓಕೆ ಫ್ರೆಂಡ್ಸ್, ನಮಸ್ಕಾರ. ಚೆನ್ನಾಗಿ.